ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ನಾವಿರೋದು ಹೀಗೆ ದೈವವಾದಿ, ಆಪ್ಟಿಮಿಸ್ಟಿಕ್ ಫೇಟಲಿಸ್ಟ್. ಜೀವನದಲ್ಲಿ ತೊಂದರೆನೇ ಇಲ್ಲ, ಪ್ರಾಬ್ಲಮ್ಸೇ ಇಲ್ಲ. ಅಲ್ಲ, ಆಫ್ಟರ್ ಆಲ್ ತೊಂದರೆ ಅಂದ್ರೆ ಏನು? ನಾವು ಯಾವ್ದನ್ನಾದ್ರೂ ತೊಂದರೆ ಅಂತ ತಗೊಂಡ್ರೆ ತೊಂದರೆ ಆಗುತ್ತೆ. ಒಂದ್ ವೇಳೆ ತೊಂದರೆನೇ ಬಂದ್ರು ನಾವು ಅದನ್ನ ತೊಂದರೆ ಅಂತ ತಗೊಳ್ದೆ ಹೋದ್ರೆ ಮುಗ್ದೋಯ್ತಲ್ಲ ತೊಂದರೆ ಕತೆ. ಇನ್ನೊಂದು ಸಮಯ ಕಳಿಬೇಕು. ಕೆಲವರಿಗೆ ಇದೇ ಒಂದು ದೊಡ್ಡ ಪ್ರಾಬ್ಲಮ್, ಸಮಯ ಹೇಗಪ್ಪ ಕಳೆಯೋದು, how to pass time ಅಂತ. ಅದು ನಮ್ಗೆ ಆ ಪ್ರಾಬ್ಲಮ್ ಇಲ್ಲ ಸ್ವಾಮಿ, ಸಮಯ ಕಳಿಬೇಕು ಅಷ್ಟೇ ತಾನೇ. It's all very simple. ನೋಡಿ, ನಾನು ನಿಮ್ಮ ಮುಂದೆ ಇಲ್ಲಿ ಕಾಸ್ಮೋಪಾಲಿಟನ್ ಕ್ಲಬ್ ಅಲ್ಲಿ ಇದ್ದೀನಿ ಅಂತ ನೀವು ತಿಳ್ಕೊಂಡಿದ್ದೀರ, ಹೌದ್ ತಾನೆ? ಆದ್ರೆ ನಾನಿಲ್ಲಿಲ್ಲ. ಮತ್ತೆಲ್ಲಿದೆಯೋ ಮಾರಾಯ, ಎಂಗಡಾ ಪೋಯಿರ್ಕೆ ಅಂತ ಮತ್ತೆ ನೀವು ತಮಿಳಿನಲ್ಲಿ ಕೇಳಿದ್ರೆ ಪಾಕಿಸ್ತಾನ್, ಪಾಕಿಸ್ತಾನಕ್ಕೆ ಪೋಯಿರ್ಕೆ. India versus Pakistan test match ನಡೀತಾ ಇದೆ. ಇಂಡಿಯಾ ಆಗ್ಲೇ 2 ಟೆಸ್ಟ್ ಅಲ್ಲಿ ಸೋತ್ಬಿಟ್ಟು ಮೂರನೇ ಟೆಸ್ಟ್ ಅಲ್ಲಿ ಹೊಡೆದಾಡ್ತಾ ಇದೆ. ಮೂರನೇ ಟೆಸ್ಟ್ ಅಲ್ಲಿ Pakistan first innings 565 all out, India first innings 203 all out. Follow on India second innings 42 all ಅಲ್ಲ, 42 ಆಲ್ ಔಟ್ ಅಲ್ಲ, 42 for 9 wickets. ಆಗ ಎಂಟರ್ the 11th batsman. ಯಾರು ಯಾರು? ನಾನೇ. ಅಲ್ಲಿಂದ ಕೊಲೆಗಡಕ ಇಮ್ರಾನ್ ಖಾನ ಒಂದು ಸಣ್ಣ ಕೆಂಪು ಬಾಲ್ ಕೈಯಲ್ಲಿ ಇಟ್ಕೊಂಡು ದೆವ್ವ ಮೈ ಮೇಲೆ ಬಂದಾಗ ಬರ್ತಾ ಇದ್ದ. Imran running up to ball, running up to ball, ball six, very coolly back to the bowler. Last ball of the over, leg up to the slips, and in the meantime, batsman go 1 for 3 runs. ಬೊಂಬಡಿಯೋ ಬೊಂಬಡಿ. ಭರತ ಖಂಡದಲ್ಲಿ ರೇಡಿಯೋಗೆ, ಟಿವಿಗೆ ಹಾರ ಹಾಕ್ತಾ ಇದ್ದಾರೆ, ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ರಜಾ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇಂಡಿಯಾ ಈಗ 55 for 9 ಅಲ್ಲ, ಅದಕ್ಕೆ. ನೆಕ್ಸ್ಟ್ ಓವರ್ ಫ್ರಮ್ ಸರ್ಫರಾಜ್. ಸರ್ಫ್ ಆದ್ರೆ ಏನಂತೆ, ಲಕ್ಸ್ ಆದ್ರೆ ಏನಂತೆ, ಉಜ್ಜು ನನ್ ಮಗನಿಗೆ. India tea time score 220 tea for 9 wickets. ಈಗ ನನ್ನ ನೋಡಿ ಕಪ್ಸ್ಗೆ ಅಂದ್ರೆ ಕಪಿಲ್ ದೇವ್ಗೂ ಚೂರು ಧೈರ್ಯ ಬರ್ತಾ ಇದೆ. Imran running up to ball, balls to cup, six. ಈ ಕಪಿಲ್ ದೇವ್ ಸಖತ್ ಕಾಪಿ ಹೊಡಿತಾನೆ ನನ್ನ ಮಗ. After all Indian. India 495 for 9 wickets. Next day before lunch, India 595 for 9 wickets. Last ball of the over from Imran. Imran running up to ball, Is out. That fellow, he tried to sweep the ball, missed it completely, and his bat went flying in the air. So India all out, 695. Imran, 9 wickets for 92 runs. Kapil Dev out, 225. Manmohan Mysore Math not out, 385. Pakistan ಗೆಲ್ಬೇಕಾದ್ರೆ 302 run ಬೇಕು, 302. ಆದ್ರೆ ಊಟ ಆದ್ಮೇಲೆ ಆಟ ಸ್ಟಾರ್ಟ್ಸ್. ಓಪನಿಂಗ್ ಬೌಲರ್ ಯಾರು? ಇನ್ಯಾರು ಸ್ವಾಮಿ? ಶರವೇಗದಲ್ಲಿ ಬಾಲ್, ಅಲ್ಲ ಅಲ್ಲ, ಶಬ್ದ ವೇಗದಲ್ಲಿ ಬಾಲ್ ಎಸೆಯುವ ಏಕೈಕ ಕ್ರಿಕೆಟ್ ವೀರ ಮನಮೋಹನ್ ಮೈಸೂರು ಮಠ.